Hi all, welcome to Dhannukannadati blog. ಇವತ್ತು ತುಮಕೂರು ಸ್ಪೆಷಲ್ ಖಾರದ ಕಡುಬು ಮಾಡೋಣ ಬನ್ನಿ. ಈಗ ಬನ್ನಿ ರೆಸಿಪಿ ಹೇಗೆ ಮಾಡೋದಂತ ನೋಡೋಣ. ಇಪ್ಪತ್ತರಿಂದ ಇಪ್ಪತ್ತೈದು ಮೆಣಸಿನ್ಕಾಯಿ, ಸ್ವಲ್ಪ ಶುಂಠಿ, ಎರಡರಿಂದ ಮೂರು ಬೆಳ್ಳುಳ್ಳಿ. ಇದನ್ನು ಪೇಸ್ಟ್ ಮಾಡಬೇಕು, ನೀರು ಹಾಕೊಂಬಾರ್ದು, ಹಾಗೆ ಪೇಸ್ಟ್ ಮಾಡಬೇಕು. ಈಗ ಅದೇ ಮಿಕ್ಸಿ ಜಾರಿಗೆ ಆರರಿಂದ ಎಂಟು ಗಂಟೆ ನೆನೆಸಿರೋ ಕಡಲೆ ಬೇಳೆನ ಹಾಕೊಂಡು ರುಬ್ಬಬೇಕು, ನೀರು ಇಲ್ದಂಗೆ ರುಬ್ಬಬೇಕು. ಅದು ಪೇಸ್ಟ್ ಆಗಲ್ಲ. ಈ ಥರ ಸ್ಪೂನ್ ತೊಗೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ರುಬ್ಬಬೇಕು. ಅಟ್ಲೀಸ್ಟ್ ನೀರು ಇಲ್ದಂಗೆ ಸ್ವಲ್ಪ ದಪ್ಪ ದಪ್ಪ ಇದ್ದರೂ ಪರವಾಗಿಲ್ಲ, ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಪೇಸ್ಟ್ ಮಾಡಬೇಕು. ಈಗ ಒಂದು ಸಪ್ರೇಟ್ ಪಾತ್ರೆಗೆ ಐದರಿಂದ ಆರು ಕತ್ತರಿಸಿರುವ ಈರುಳ್ಳಿ ತೊಗೊಬೇಕು. ಇದಕ್ಕೆ ರುಬ್ಬಿರುವ ಕಡಲೆ ಬೇಳೆನ ಹಾಕಬೇಕು. ಇದಕ್ಕೆ ಈಗ ಶುಂಠಿ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ ಹಾಕಿ ರುಬ್ಬಿದ್ವಲ್ಲ, ಆ ಪೇಸ್ಟ್ನ ಕೂಡ ಹಾಕಬೇಕು. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಬೇಕು. ತುರಿದಿರುವ ಒಂದು ಹೋಳು ತೆಂಗಿನ ತುರಿ ಹಾಕಬೇಕು. ಇದಕ್ಕೆ ಈಗ ಆರರಿಂದ ಏಳು ಗಂಟೆ ನೆನೆಸಿರುವ ಉದ್ದಿನ ಬೇಳೆಯನ್ನು ಹಾಕಬೇಕು. ಸ್ವಲ್ಪ ಜೀರಿಗೆ ಜಾಸ್ತಿನೇ ಹಾಕಿ, ಜೀರಿಗೆ ಹಾಕಿದಷ್ಟು ಟೇಸ್ಟ್ ಚೆನ್ನಾಗಿ ಬರುತ್ತೆ. ಈಗ ಸಬ್ಸಿಗೆ ಸೊಪ್ಪು ಹಾಕಬೇಕು. ಚೆನ್ನಾಗಿ ತೊಳೆದು ಸ್ವಲ್ಪ ನೀರು ಇಲ್ಲದೆ ಇರುವ ಸಬ್ಸಿಗೆ ಸೊಪ್ಪು ಹಾಕಬೇಕು. ಸ್ವಲ್ಪ ಜಾಸ್ತಿನೇ ಹಾಕಿ, ಟೇಸ್ಟ್ ಚೆನ್ನಾಗಿರುತ್ತೆ. ಈಗ ಅದಕ್ಕೆ ಎಷ್ಟು ಬೇಕೋ ಅಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ನಾವು ಒಂದೂವರೆ ಸ್ಪೂನ್ ಉಪ್ಪು ಹಾಕಿದ್ದೀವಿ. ಈಗ ಅದನ್ನ ಚೆನ್ನಾಗಿ ಕಲಸಿ ಮಿಕ್ಸ್ ಚೆನ್ನಾಗಿ ಮಾಡಿ. ಈಗ ಇದಕ್ಕೆ ಒಂದು ಬಟ್ಲು ಕಡಲೆ ಹಿಟ್ಟನ್ನು ಹಾಕಿ.
ನಮಗೆ ಸ್ವಲ್ಪ ಖಾರ ಕಮ್ಮಿ ಅನ್ನಿಸ್ತು, ಸೊ ಒಂದು ಸ್ಪೂನ್ ಮತ್ತೆ ಖಾರ ಎಕ್ಸ್ಟ್ರಾ ಆ್ಯಡ್ ಮಾಡ್ತಿದ್ದೀವಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ನೀವು ಗಮನಿಸಿರಬಹುದು, ನಾವು ನೀರೆಲ್ಲೂ ಆ್ಯಡ್ ಮಾಡಿಲ್ಲ, ಸ್ವಲ್ಪನೂ ವಾಟರ್ ಹಾಕ್ದಲೇ ಇರೋ ಮಾಡೋ ರೆಸಿಪಿ ಇದು. ಈಗ ಹೂರ್ಣ ರೆಡಿ ಆಗಿದೆ ನೋಡಿ, ಈ ಥರ ಇರುತ್ತೆ ಹೂರ್ಣ. ಈಗ ಒಂದು ಮಿಕ್ಸಿ ಜಾರ್ ತೊಗೊಂಡು ಅಕ್ಕಿನ ಆರರಿಂದ ಏಳು ಅವರ್ ನೆನೆಸಿದ್ದು ಆ ಅಕ್ಕಿನ ತೊಗೊಬೇಕು. ನೆನೆಸಿರೋ ಅಕ್ಕಿನ ಮಿಕ್ಸಿ ಜಾರಿಗೆ ಹಾಕಬೇಕು. ಹಾಗೆ ಸ್ವಲ್ಪ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕಬೇಕು. ನೋಡಿ, ಇಷ್ಟೇ ನೀರು ಅಷ್ಟು ಅಕ್ಕಿಗೆ. ರುಬ್ಬಿ ಫೈನ್ ಪೇಸ್ಟ್ ಮಾಡ್ಕೊಬೇಕು. ಈಗ ಇಡ್ಲಿ ಕುಕ್ಕರ್ ತಗೊಳ್ಳಿ, ಸ್ವಲ್ಪ ನೀರು ಹಾಕಿ ನೀರು ಚೆನ್ನಾಗಿ ಬಿಸಿ ಹಾಕಬೇಕು, ಕುದಿ ಆಗೋವರೆಗೂ ವೆಯ್ಟ್ ಮಾಡಿ. ಈಗ ನಾವು ಅಕ್ಕಿ ರುಬ್ಬಿರೋ ಮಿಶ್ರಣ ಇದು. ಇದೇ ನೋಡಿ ಅರ್ಶಿನದ ಎಲೆ. ಆ ರುಬ್ಬಿರೋ ಮಿಶ್ರಣ ಅರ್ಶಿನದ ಎಲೆಗೆ ಈ ಥರ ಹಾಕ್ಕೊಂಡು ಸ್ಪೂನಿಂದ ಈ ಥರ ನಿಧಾನಕ್ಕೆ ಎಳ್ಕೊಂಬರ್ಬೇಕು. ಅಂದರೆ ತುಂಬಾ ತುಂಬ ತಿನ್ ಲೇಯರ್ ಆಗುತ್ತೆ. ಆ ಥರ ನಾವು ಚೆನ್ನಾಗಿ ಈ ಥರ ಸ್ಪ್ರೆಡ್ ಮಾಡ್ಕೊಬೇಕು. ಎಲ್ಲೂ ದಪ್ಪ ಇರಬಾರ್ದು, ತುಂಬ ತೆಳುವಿರಬೇಕು ಕೂಡ. ನೀವು ಎಲ್ಲೂ ದಪ್ಪ ಇಲ್ದಂಗೆ ತುಂಬ ಚೆನ್ನಾಗಿ ಒಂದೇ ಸ್ಪೂನ್ ಮಿಶ್ರಣದಿಂದ ಒಂದು ಕಂಪ್ಲೀಟ್ ಎಲೆ ಆಗುವಷ್ಟು ನೀವು ಚೆನ್ನಾಗಿ ಸ್ಪ್ರೆಡ್ ಮಾಡಬೇಕು. ಈಗ ಇದಕ್ಕೆ ಅವಾಗಲೇ ರುಬ್ಬಿದ್ವಲ್ಲ ಮಿಶ್ರಣ, ಆ ಮಿಶ್ರಣನ ಹಾಕಿ ಈ ಥರ ಚೆನ್ನಾಗಿ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಹಾಕಬೇಕು. ಈ ಥರ ಮಿಶ್ರಣ ಹಾಕಿದ್ಮೇಲೆ ಎಲೆನ ತೊಗೊಂಡು ಫೋಲ್ಡ್ ಮಾಡಬೇಕು, ಕೈಯಿಂದನೇ ಫೋಲ್ಡ್ ಮಾಡಬೇಕು. ಎಲೆ ಕಂಪ್ಲೀಟಾಗಿ ಫೋಲ್ಡ್ ಆಗಬೇಕು. ಆ ಚೆನ್ನಾಗಿ ಫೋಲ್ಡ್ ಮಾಡಾದಮೇಲೆ ತುದಿ ಇರುತ್ತಲ್ಲ, ಆ ಕಡೆ ಈ ಕಡೆ ತುದಿನ ಈ ಥರ ಮಡಚಬೇಕು. ಯಾಕೆ ಅಂದರೆ ಆಗ ಓಪನ್ ಆಗಲ್ಲ ಅದು. ಇದನ್ನ ತೊಗೊಂಡು ಸ್ಟೀಮ್ ಮಾಡಬೇಕು. ಸ್ಟೀಮ್ ಮಾಡುವಾಗ ಜೋಪಾನ, ಸ್ವಲ್ಪನೂ ಓಪನ್ ಆಗಬಾರ್ದು. ಕರೆಕ್ಟಾಗಿ ಎಲೆನ ಕ್ಲೋಸ್ ಮಾಡಿ. ಈಗ ಇಡ್ಲಿ ಕುಕ್ಕರ್ ಕ್ಯಾಪ್ನ ಹಾಕಿ ಹತ್ತರಿಂದ ಹದಿನೈದು ನಿಮಿಷ ಸ್ಟೀಮಲ್ಲಿ ಬೇಯಿಸಿದರೆ ತುಮಕೂರು ಸ್ಪೆಷಲ್ ಖಾರದ ಕಡುಬು ರೆಡಿ ಆಗುತ್ತೆ. ಹದಿನೈದು ನಿಮಿಷ ಸ್ಟೀಮ್ ಆದಮೇಲೆ ಈ ಥರ ಕಾಣುತ್ತೆ. ಬಿಸಿ ಇದ್ದಾಗಲೇ ಎಲೆನ ತೆಗಿಯಬೇಕು, ಇಲ್ಲಾಂದರೆ ಎಲೆ ಅಂಟ್ಕೊಂಬಿಡುತ್ತೆ. ಎಲೆನ ಈ ಥರ ನಿಧಾನವಾಗಿ ತೆಗಿಬೇಕು. ಈಗ ನೋಡಿ, ಎಲ್ಲೂ ಅಂಟ್ಕೊತಿಲ್ಲ, ಚೆನ್ನಾಗಿ ಬರ್ತಿದೆ, ಸಾಫ್ಟ್ ಸಾಫ್ಟಾಗಿ ಬರ್ತಿದೆ. ಈ ಥರ ಇದೆ ನೋಡಿ. ನೀವು ಬೇಕಾದ್ರೆ ನೋಡಿ, ನಾವು ಅಕ್ಕಿ ಅಕ್ಕಿ ಥರ ಎಲ್ಲೂ ಕಾಣಿಸ್ತಿಲ್ಲ. ನಾವು ಅಕ್ಕಿ ಹಿಟ್ಟು ಮಿಶ್ರಣ ತುಂಬ ತೆಳುವಾಗಿ ಹಾಕಿದ್ದು, ಸೊ ಅದರಿಂದ ಒಳಗಡೆ ಇರೋ ಮಿಶ್ರಣ ಕೂಡ ತುಂಬಾ ತುಂಬ ಚೆನ್ನಾಗಿ ಬೆಂದಿದೆ. ಬೇಕಿದ್ರೆ ನೀವು ನೋಡಿ. ಅರ್ಶಿನದೆಲೆ ನಾವು ಯೂಸ್ ಮಾಡೋದ್ರಿಂದ ಸ್ಕಿನ್ ಗ್ಲೋ ಆಗುತ್ತೆ, ಹಾರ್ಟ್ ಫಂಕ್ಷನ್ ಕೂಡ ಚೆನ್ನಾಗಿ ಆಗುತ್ತೆ, ಜೊತೆಗೆ ಇಮ್ಯುನಿಟಿ ಪವರ್ ಬೂಸ್ಟ್ ಮಾಡುತ್ತೆ. ತುಮಕೂರು ಸ್ಪೆಷಲ್ ಖಾರದ ಕಡುಬು ರೆಡಿ. ನೀವು ಒಮ್ಮೆ ಮನೆಗೆ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಬಾಕ್ಸಿಗೆ ಹಾಕಿ.